ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಮೀನಕೆರೆ ಗ್ರಾಮದಲ್ಲಿ ಸರ್ವೆ ನಂಬರ್ ಮುನ್ನೂರ ಎಪ್ಪತ್ತು ಇದರಲ್ಲಿ ಒಂದು ನಲವತ್ತು ಸೆಂಟ್ಸ್ ಹೆಚ್ಚು ತಿಪ್ಪೇಸ್ವಾಮಿ ಇವರಿಗೆ ಸ್ವಾಧೀನ ಬಂದಿದ್ದು, ಈ ಜಮೀನು ತಾತನ ಆಸ್ತಿ. ಹೊಂಬಾಳೆ ಸಿದ್ದಪ್ಪನ ತಾತ ಹೊಂಬಾಳೆ ಸಿದ್ದಪ್ಪನಿಗೆ ಇಬ್ಬರು ಗಂಡು ಮಕ್ಕಳು. ಮೊದಲನೆಯವನು ಮರಳಪ್ಪ, ಎರಡನೇ ಮಗ ಹಂಪಣ್ಣ. ಮುನ್ನೂರ ಎಪ್ಪತ್ತು ಸರ್ವೆ ನಂಬರ್ನಲ್ಲಿ ಮೂರು ಎಕರೆ ಎಪ್ಪತ್ತೇಳು ಸೆಂಟ್ಸ್ ಜಮೀನು ಇದ್ದು, ಇದರಲ್ಲಿ ಹಂಪಣ್ಣನಿಗೆ ಕೇವಲ ಒಂದು ಎಕರೆ ನಲವತ್ತು ಸೆಂಟ್ಸ್ ಮಾತ್ರ ಭಾಗ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಸಮಾನವಾದ ಭಾಗ ಕೊಟ್ಟಿರುವುದಿಲ್ಲ. ಮರಳಪ್ಪನ ಮಗ ಸಿದ್ದಣ್ಣ ಇವರು ಮರಳಪ್ಪನ ತಮ್ಮ ಹಂಪಣ್ಣ ಅಮಾಯಕ ಮನುಷ್ಯ. ಈತನ ಹೆಸರಿಗೆ ಯಾವುದೇ ಖಾತೆ ಬದಲಾವಣೆ ಮಾಡದೆ ಹಾಗೆ ಮರಳಪ್ಪನ ಮಗ ಎಚ್ ಸಿದ್ದಣ್ಣ ಅವರ ಹೆಸರಿಗೆ ಯಾರ ಸಹಿ ತಗೊಳ್ಳದೆ ಇಲ್ಲದೆ ಮಾಡಿಸಿಕೊಂಡಿರುತ್ತಾರೆ. ಆಗ ಹಂಪಣ್ಣನ ಮಗ ಎಚ್ ತಿಪ್ಪೇಸ್ವಾಮಿ ವಯಸ್ಸಿಗೆ ಬಂದಾಗ, ನಿಮ್ಮ ಅಪ್ಪಗೆ ಹೇಗೆ ಸರಿಸಮಾನ ಭಾಗ ಬರುತ್ತದೆ, ನಮ್ಮ ಅಪ್ಪನ ಭಾಗ ನೀನು ಸರಿಸಮಾನವಾಗಿ ಹಂಚು ಎಂದು ಹೇಳಿದಾಗ ಕೇವಲ ಒಂದು ಎಕರೆ ನಲವತ್ತು ಸೆಂಟ್ಸ್ ಮಾತ್ರ ಕೊಟ್ಟಿರುತ್ತಾರೆ. ಇದರಲ್ಲಿ ಇಪ್ಪತ್ತು ಸೆಂಟ್ ಕಣ ಮನೆ ಜಾಗ ಇದ್ದು, ಈ ಜಾಗವನ್ನು ಸರ್ವೆ ಮಾಡಿಸಿ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಪೊಲೀಸ್ ರಕ್ಷಣೆ ತೆಗೆದುಕೊಂಡು ಬಂದೋಬಸ್ತ್ ಮಾಡಿಸಿ ಸ್ಕೆಚನ್ನು ಎಚ್ ತಿಪ್ಪೇಸ್ವಾಮಿ ಅವರು ಕಾನೂನು ಪ್ರಕಾರ ಮಾಡಿರುತ್ತಾರೆ. ಈ ಜಾಗದಲ್ಲಿ ಬೇರೆ ಒಬ್ಬ ಹೆಣ್ಣು ಮಗಳು ತಿಪ್ಪಕ್ಕ ಮತ್ತು ನಿಮ್ ನಿಂಗಮ್ಮ ಇವರು ನಮಗೆ ಸಂಬಂಧದ ವಿಷಯವೇನೇ ಅಲ್ಲ. ಇವರು ಹೆಣ್ಣು ಮಕ್ಕಳನ್ನು ಎಚ್ ಸಿದ್ದಣ್ಣ ಇವರು ಎಚ್ ತಿಪ್ಪೇಸ್ವಾಮಿ ಮೇಲೆ ಹೆಣ್ಣು ಮಕ್ಕಳನ್ನು ಮುಂದಿಟ್ಟುಕೊಂಡು ಗುಂಪು ಕಟ್ಟಿಕೊಂಡು ಸರ್ವೆ ಮಾಡುವಾಗ ಪೊಲೀಸರ ಮುಂದೆನೇ ಅಡೆತಡೆ ಮಾಡಿ ಹೊಡೆಯಲಿಕ್ಕೆ ಬಂದ್ ರೆಡಿ ಆಗಿದ್ದಾನೆ. ಸುಮಾರು ಮೂರು ತಿಂಗಳಿನಿಂದ ಎಚ್ ತಿಪ್ಪೇಸ್ವಾಮಿ ಈ ಜಾಗದ ವಿಚಾರವಾಗಿ ಕಾನೂನಿನ ಪ್ರಕಾರವಾಗಿ ಪೊಲೀಸ್ ಸ್ಟೇಷನ್ ಅಲ್ದಾಡಿ ಸಾಕಾಗಿದೆ ಎಂದು ಬೇಸತ್ತು ಹೋಗಿದ್ದಾರೆ. ನಮ್ಮ ಹೆಸರಿಗೆ ಎಲ್ಲ ರೆಕಾರ್ಡ್ ಇದ್ದು ನಮ್ಮ ಮೇಲೆ ತರಲೆ ಮಾಡುವವರನ್ನ ಸರಿಯಾದ ಕ್ರಮ ತೆಗೆದುಕೊಳ್ಳದೆ ಪೊಲೀಸ್ ಇಲಾಖೆ ಬೇಜವಾಬ್ದಾರಿತನದಿಂದ ನೋಡುತ್ತಿದ್ದಾರೆ. ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಉಪವಿಭಾಗ ಪೊಲೀಸ್ ಇಲಾಖೆಯಿಂದ ಅರ್ಜಿ ರವಾನೆ ಮಾಡಿ ಅಲೆದಾಡಿದರೂ ಸರಿಯಾದ ರೀತಿಯಿಂದ ರಕ್ಷಣೆ ಸಿಗುತ್ತಿಲ್ಲ. ತಹಶೀಲ್ದಾರ್ ನೇತ್ರಾವತಿ ಇವರು ಸಹ ಅವರ ರೆಕಾರ್ಡ್ ಇದೆ, ಒತ್ತುವರಿ ಮಾಡಿರುವ ಜಾಗವನ್ನು ಪೊಲೀಸ್ ಇಲಾಖೆ ರಕ್ಷಣೆ ಕೊಡಿ, ಅವರ ಕಾಂಪೌಂಡ್ ಕಟ್ಟಲಿಕ್ಕೆ ಅಂತ ಹೇಳಿದರೂ ಸಹ ನಾವು ಈ ಇಪ್ಪತ್ತು ಸೆಂಟ್ ಜಾಗದಲ್ಲಿ ಹೊಸ ಮನೆಯನ್ನು ಕಟ್ಟಿರುತ್ತೇವೆ. ಈ ಜಾಗದ ನಮ್ಮ ಹದ್ದುಬಸ್ತ್ ಪ್ರಕಾರ ಕಾಂಪೌಂಡ್ ಕಟ್ಟಲು ಹೋದಾಗ ಇದು ನಂದು ಜಾಗ ಎಂದು ತಿಪ್ಪಕ್ಕ, ನಿಂಗಮ್ಮ ಮತ್ತು ಅವರ ಸಂಬಂಧಿಕರು ಗುಂಪುಗಟ್ಟಿ ದೌರ್ಜನ್ಯದಿಂದ ನಮ್ಮನ್ನು ಹೊಡೆಯಲಿಕ್ಕೆ ಬರುತ್ತಿದ್ದಾರೆ. ತಿಪ್ಪೇಸ್ವಾಮಿಯ ಫ್ಯಾಮಿಲಿ ಎಚ್ ತಿಪ್ಪೇಸ್ವಾಮಿಯವರು ಒಂದು ಸಮಾಜದ ಪ್ರೆಸ್ ಮೀಡಿಯಾ ಆಗಿ ಕೆಲಸ ಮಾಡುತ್ತಿದ್ದಾರೆ. ಅವರ ಸಂಬಂಧಿಕರು ಮತ್ತು ತಿಪ್ಪಕ್ಕ, ನಿಂಗಮ್ಮ ಇವನ್ ಇವನ್ಯಾ ಪ್ರೆಸ್ ಒಡೆಯನೇ ಎಂದು ಅವಾಚ್ಯವಾಗಿ ಬೈದರು.
ಸರ್ವೆ ಮಾಡಿರುವ ಕಲ್ಲನ್ನು ಕಿತ್ತೊಗೆದು ಚಪ್ಪರ ಹಾಕಿ ದೌರ್ಜನ್ಯ ಎಸಗಿದ್ದಾರೆ ಮತ್ತು ಆ ಜಾಗದಲ್ಲಿ ಸೆಡ್ಡು ಇಟ್ಟು ಸಣ್ಣ ಅಂಗಡಿ ಮಾಡಿಕೊಂಡು ಸಾರಾಯಿ ಸಮೇತ ಮಾರುತ್ತಿದ್ದಾಳೆ. ಇದನ್ನು ನಮ್ಮ ಹೆಣ್ಣು ಮಕ್ಕಳು ನೋಡಿ ಭಯಭೀತರಾಗಿದ್ದಾರೆ. ಇನ್ನು ಗಲಾಟೆ ಹೆಚ್ಚಿಗೆ ಮಾಡಲೆಂದು ಕುಡಿಸಿ ಅವರ ಗುಂಪಿನವರು ತಿಪ್ಪಕ್ಕ, ನಿಂಗಮ್ಮ ಮತ್ತು ಸಿದ್ದಣ್ಣ ಇವರು ಈ ಗ್ರಾಮದಲ್ಲಿ ಇಂತಹ ದುರ್ಘಟನೆಯನ್ನ ಮಾಡುತ್ತಿದ್ದಾರೆ. ಇಂಥವರನ್ನ ಪೊಲೀಸ್ ಇಲಾಖೆ ಸರಿಯಾದ ರೀತಿ ಕ್ರಮ ತೆಗೆದುಕೊಂಡಿಲ್ಲ ಅಂತ ತಿಪ್ಪೇಸ್ವಾಮಿ ಅವರು ಹೊಸಳ್ಳಿ ಪೊಲೀಸ್ ಇಲಾಖೆ ಅವರಿಗೆ ಎರಡು ಮೂರು ಸಲ ಕಂಪ್ಲೇಂಟ್ ಕೊಟ್ಟರೂ ತಿಪ್ಪಕ್ಕ, ನಿಂಗಮ್ಮ ಇವರ ಗುಂಪಿನ ಮೇಲೆ ಕ್ರಮನೇ ತೆಗೆದುಕೊಂಡಿಲ್ಲ. ಪೊಲೀಸ್ ಇಲಾಖೆ ಹೊಸಳ್ಳಿ ಮತ್ತು ತಿಪ್ಪೇಸ್ವಾಮಿಯ ಹಳ್ಳಿಗಳ ಮೇಲೆ ವಿಡಿಯೋ ನ್ಯೂಸ್ ಮಾಡಲು ಹೋದಾಗ ಅವರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡುತ್ತಾರೆ. ಎರಡು ಸಲ ಒಂದು ಎರಡು ಪೊಲೀಸ್ ಇಲಾಖೆ ಗಾಡಿ ಬಂದು ಹೇಳಿದರೂ ಕೇಳಿಲ್ಲ. ತಿಪ್ಪಕ್ಕ, ನಿಂಗಮ್ಮ ಅವರ ಗುಂಪಿನವರು ನಮ್ಮ ಹೆಣ್ಣು ಮಕ್ಕಳ ಮೇಲೆ ಮತ್ತು ನಮ್ಮ ಮಕ್ಕಳ ಮೇಲೆ ರಕ್ಷಣೆ ಇಲ್ಲದಂತಾಗಿದೆ. ಇನ್ನೇನು ಈ ಊರಿಗೆ ಬೇಡಪ್ಪ ಸೌಹಾಸ ಅಂತ ಬೇಸತ್ತು ಬರೀ ಅನ್ಯಾಯ ಪರವಾಗಿ ಹೊಸಳ್ಳಿ ಪೊಲೀಸ್ ಇಲಾಖೆ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದು ಎದ್ದು ಕಾಣುತ್ತದೆ. ಒಬ್ಬ ಪ್ರೆಸ್ ಮೀಡಿಯಾ ಕೆಲಸ ಮಾಡುವವರಿಗೆ ರಕ್ಷಣೆ ಮತ್ತು ಕಾನೂನು ಪೊಲೀಸ್ ಇಲಾಖೆ ಕೊಟ್ಟಿಲ್ಲ ಅಂದರೆ ಜನಸಾಮಾನ್ಯರ ಗೋಳು ಏನಾಗಬಹುದು? ವರದಿ ವೀರೇಶ್ ನಾಗ್ಲಾಪುರ್, ಕೂಡ್ಲಿಗಿ.
ಅವ್ರ ಹೆಸ್ರಿಗೆ ಏನಿಲ್ಲ ಅಂತೀರಲ್ಲ, ಪಂಚಾಯತ್ ಸಲ ತಗೊಂಬಂದ್ರೆ ನೀವು ಅವ್ರ ಹೆಸ್ರಿಗೆ.
ಇಲ್ಲಿ ಗಂಗಣ್ಣವರೆಲ್ಲ ಮಾತಾಡ್ತಾರೆ ತಡಿ.
ಹಂಗೆ ಹದ್ದು ಬಸ್ನಾಗ ಪಂಚಾಯತ್ಗಳು ಕೇಳಲ್ಲ, ಹದ್ದು ಬಸ್ನಾಗ ಬಂದಾಗ ಹೇಳ್ತಾರೆ.
ಅದಕ್ಕೆ ಮತ್ತೆ ನಾಟಕ ಲ್ಯಾಮಿನೇಟ್ ಆಗೈತಲ್ಲ, ಇದು ಅದಕ್ಕಾಗಿ.
ಸಿದ್ದಣ್ಣ ಬೇಡ ಅಂದ್ರೆ ನಾನು ಮಾಡೋದೇ ಇಲ್ಲ, ಅರ್ಥ ಆಯ್ತಾ? ನಾನು ಮಾಡೋದಿಲ್ಲ.
ಬೈಲಿಗೆ ಕಾಣ್ತತಲ್ಲ,
ಸಿದ್ದಣ್ಣ ಕೊಟ್ರೆ ಆಯ್ತು ನನಗೆ.
ಅವ್ರು ಅವ್ರು ಇರ್ಬೇಕಲ್ಲ ರೀ.
ಕಾಣದಿದ್ದೇನು ಯಾರ್ದು ಏನು ಮಾಡೋಕ್ಕಾಗಲ್ಲ.
ನೀನು ಅವ್ರು ಇರ್ಬೇಕಂತ ಸಿದ್ದಣ್ಣ ನೀನು ನನಗೆ ಇಲ್ಲ ಅಂತ ಹೇಳು, ನಾನು ವಾಪಸ್ ಹೋಗ್ತೀನಿ. ನೀನು ಅವ್ರು ಕೇಳಬೇಡ, ನೀನು ಹಿಂಗದೈತ ನೀನು
ಹಾ.
ಅದೇ ಸರ್ವೆ ಬರಾಟಾಗ ಅವ್ರು ಹೋಗಿ ಆಸ್ಪತ್ರೆ ಸೇರಿದ್ದಾರೆ, ಅರ್ಥ ಆಯ್ತಾ?
ಹೇಳು. ಇದು ಹಂಗಲ್ಲ.
ಆಸ್ಪತ್ರೆ ಸೇರ್ಯಾರ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ? ಬರ್ಕೊಡ್ತೀಯಾ ನೀನು? ಬರ್ಕೊಡ್ತೀಯಾ?
ನಾನು ಅವ್ರಿಗೆ ಬರ್ಕೊಡಲ್ಲ, ನಾನು ಯಾಕೆ ಬರ್ಕೊಡ್ಲಿ?
ಬರ್ಕೊಡ್ತೀಯ? ಏನೋ ಏನೋ ಆದ್ರೆ ಬರ್ಕೊಡ್ರಿ,
ಮತ್ತೆ ಕೆಡವಾಡ್ತಾರ ಅವರು.
ಹೌದಾ?
ಬರ್ಕೊಡಿ. ಏನೋ
ಮತ್ತೆ ಇಲ್ಲಿ ಇಟ್ಟಾರಲ್ಲ ಅಂತ ತಿರ್ಗಾ ಮತ್ತೆ ಕೆಡವಾಡ್ತಾರೆ.
ಅಷ್ಟು ಹುಷಾರಲ್ರಿ.
ಯಾಕೆ ಸುಮ್ಮನೆ ತಲೆ
ಇಷ್ಟು ಅಂತ ಬರ್ದು ನೀವು ಮುಂದಕ್ಕೆ ಹಾಕ್ರಿ,
ಸರ್ವೆ ಅಂದ್ರೆ
ಆಯ್ತು,
ಏಡಿಯಲ್ಲ ನಾನು ಮಾತಾಡ್.
ಭಾಳ ಯೋಚನೆ ಮಾಡ್ಬೇಕಂತ.
ನಾನು ಆಯ್ತು, ಸಿದ್ದಣ್ಣ ಬೇಡ ಅಂತ ಬರ್ಕೊಟ್ ಕೊಡ್ಲಿ, ನಾನು ಹೋಗ್ತೀನಿ.
ಇವಾಗ ಆಸ್ಪತ್ರೆಗೆ ಇದ್ದೀರಿ, ಆಸ್ಪತ್ರೆಗೆ ನಾನು ಒಳಗೆ ಹೋಗ್ತಾರೆ ಇವ್ರದ್ದು
ಅವ್ರದ್ದು ಸಿಗ್ತದೆ, ಎಲ್ಲಿ ಹೋಗಲ್ಲ.
ಎಲ್ಲ
ಹಾ, ಪಕ್ಕ ಸಿಗ್ತದೆ, ಏನು ತೊಂದ್ರೆ.
ಪಕ್ಕದಲ್ಲಿ ಬಿಟ್ಕೊಂಡು ಹೋಗ್ತಾರೆ ಎರಡು ಸಾವಿರ.
ಈಗ ಅವರಿಲ್ಲ ಅಂದಮೇಲೆ ನಾವು ಸುಮ್ಮನೆ ಮೇಲೆ ಯಾಕೆ ತಲೆ ಕೆಡಿಸ್ಕೊಂಡು?
ಅವರು ಅದು
ಅವ್ರು ಆಲ್ರೆಡಿ ಆಪರೇಷನ್ ಆಯ್ತು, ಕಾಲು ಪ್ಲಾಸ್ಟರ್ ಆಗೈತೆ, ಆಸ್ಪತ್ರೆಗೆ ಬೇಕು.
ಆಯ್ತು, ಒಪ್ಕೊಂಡೆ, ಆಯ್ತು, ಒಪ್ಕೊಂಡೆ, ಒಪ್ಕೊಂಡೆ. ಅದನ್ನೇ ಸಿದ್ದಣ್ಣ ಸಮೇತ ಸಿದ್ದಣ್ಣ ಬೇಡ ಅಂತ ಹೇಳಿದ್ರೆ ನಾವು ಹೋಗ್ತೀವಿ ಅಂತ ಹೇಳಿ. ಕೋರ್ಟ್ನಾಗ ಕಾಪಿ ಆಗೋದು ಅವ್ರ ಹೆಸರಿಗೆ ಬೇಕಲ್ಲ, ಅವ್ರ ಹೆಸರಿಗೆ ಬೇಕಲ್ಲ.
ಹಾ, ಮತ್ತೆ ಅವ್ರು ಇರ್ಬೇಕ್ರಿ. ಇನ್ನೊಂದ್ ದಿನ ಬರ್ರಿ.
ಸರ್ವೆ ರಿಪೋರ್ಟ್ ಒಂದು
ಅಲ್ಲ ರೀ, ನಾನು ಮಾಡೋದಿಲ್ಲ.
ಏನ ಅವ್ರ ಹೆಸರಿಗೆ ತಗೊಂಬರ್ರಿ,
ಇಲ್ಲ ಇಲ್ಲ, ನಾನು ಮಾಡೋದಿಲ್ಲ ನಾನು.
ಆ ಪಾರ್ಟಿನ ಹೇಳ್ತಾರಲ್ರಿ, ಸಿದ್ದಣ್ಣ ಪಾರ್ಟಿನ ಹೇಳ್ತಾನಲ್ಲ.
ಅವ್ರ ಹೆಸರಿಗೆ ಏನೈತೆ ತಗೊಂಬರ್ರಿ ನಾವು.
ಅವ್ರು ಬರ್ಬೇಕ್ರಿ.
ಆಯ್ತಪ್ಪ, ಸಿದ್ದಣ್ಣ ಹೇಳ್ತಾನೆ, ಸಿದ್ದಣ್ಣ ಅವರು ಮಾತಾಡ್ಕೊಂಬ್ಲಿ,
ಅವ್ರು ಆಸ್ಪತ್ರೆಗೆ ಇದ್ದಾರೆ ಬಳ್ಳಾರ್ಯಾಗ.
ಆಯ್ತು, ನೀವು ಅವ್ನ ಮಾಹಿತಿ ಸರ್ವೆ ಮಾಡ್ಕೊಂಡು ಹೋದಾಗ ಮಾಡ್ಕೊಂಡು ಹೋಗಿ
ನಾವು
ಮಾಡಿಕೊಂಡು ಅವ್ರು.
ಮಾಡ್ಕೊಂಡು ಹೋಗಿ.
ಮಾಡ್ಕೊಂಡು ಹೋಗ್ತೀವಿ. ಸಿದ್ದಣ್ಣ ಅಯ್ಯಮ್ಮ ಮಾತಾಡ್ಲಿ, ಆಯ್ತಾಯ್ತಾ? ನಾವೇನೇನಿಲ್ಲ ಅಂತ ಹೇಳಲ್ಲ.
ಈಗ ಸಿದ್ದಣ್ಣ
ಮತ್ತೆ ಅವ್ರು ಐದು ನೋಡ್ಕೊಂಡು ಬರ್ಬೇಕ್ರಿ
ಏ ಅಲ್ಲ,
ಈಗ ಸಿದ್ದಣ್ಣ ಬೇಡ ಅಂತ ಹೇಳಿ ನಾವು ಹೋಗ್ತೀವಿ ವಾಪಸ್.
ನೀವು.
ಮತ್ತೆ ಸಿದ್ದಣ್ಣ ಹೇಳ್ತಿದ್ದಾನಲ್ಲ.
ತಡಿಯಾಕ ಮಾತಾಡ್ತಾ ಇದಾರೆ.
ನಮಗೆ ಕೊಡ್ಲಿ ಸಿದ್ದಣ್ಣ, ನಮಗೆ ಮಾಡಕ ಇದಿಲ್ಲ ಅಂತ ಲೆಟರ್ ಕೊಡ್ಲಿ ನಮಗೆ, ನಾವು ಹೋಗ್ತೀವಿ.
ನಾನು ಯಾವುದು ಕೊಡಲ್ರಿ, ಅವ್ರು ಬರ್ಬೇಕು.
ಹಾ.
ಎಪ್ಪತ್ತೆಂಬತ್ತು ಅನುಭವ ಇದಾರೆ ಅವ್ರು.
ಇವತ್ತು ನಾಳೆ ಇರ್ಲಿ ನೀನು ಅಲ್ಲಾದ.
ಏನೇ ಇರ್ಲಿ, ದಾಖಲಾತಿ ಪ್ರಕಾರ ಹೋಗತ್ತಿ.
ಹಾ,
ನೀವು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಎಲ್ಲ ಹೋಯ್ತದು ಅವಾಗಿನ ಕಾಲ.
ಅರವತ್ತು ಎಪ್ಪತ್ತು ವರ್ಷ ರೀ, ಎರಡು ತಲೆ ಆಗ್ಯಾವ.
ಕೇಳ್ರಿಲ್ಲ, ಹಳೆ ಕಾಲ ಎಲ್ಲ ಹೋಯ್ತು.
ನಿಮ್ಗೇನ್ ಗೊತ್ತೈತಿ ನಿನಗೆ?
ದಾಖಲಾತಿ ಬೇಕಲ್ಲ.
ಆಯ್ತಾ?
ನಿಮ್ಗೆ ಹೆಂಗ್ ಗೊತ್ತೈತಿ ಪಾಪ?
ಆಯ್ತು, ದಾಖಲಾತಿ ಐತೆ.
ಇಲ್ಲೇ ಸುಮ್ಮನೆ ಮರೆ ಅಲ್ಲಿ
ಪಂಚಾಯತ್
ಅವ್ರು ಬಂದ ಮಾಡ್ರಿ ಸರ್, ನಾವು ಬೇಡ ಅಂತ ಹೇಳಲ್ಲ, ಆಯ್ತಾಟ್ ಮಾಡ್ರಿ.
ಅಲ್ಲಿ ಹೋದ್ರೆ ಎಲ್ಲಿ ಇಲ್ಲೇ ಇಲ್ಲ. ಸುಮ್ಮನೆ ಯಾಕೆ ಕೊಡ್ತಾರೆ ಅವ್ರು? ನೋಟಿಸ್ ಎಲ್ಲ ಕೊಡೋಕ್ ಬೇಕಲ್ಲ ಅವ್ರು.
ಪಂಚಾಯತ್ಗೆ ಐತೆ, ಪಂಚಾಯತ್ಗೆ ಐತೆ.
ಅವರು ಸರ್ವೆ ಪೇಜ್ಗಂತೆ ನಮ್ಮ ಪೊಲೀಸ್ ಪ್ರೊಡಕ್ಟ್ ಅಂತ ಬಂದೀವಿ. ಏ ಗಂಗಣ್ಣ, ನೀನ್ ಕರೆದ್ರು ಬರ್ತೀವಿ ನಾವು ಪೊಲೀಸ್.
ಅಲ್ಲ, ಕರೆಕ್ಟೇ.
ಬರ್ತೀರಿ,
ಅದನ್ನೇ ಹೇಳ್ತಿರೋದು ನಾವು.
ಹೌದು ಹೌದು ಬಿಡ್ರಿ ಸರ್, ನಿಮ್ಮ ಕಡೆಗೆ.
ಅವ್ರು ಹೇಳ್
ಈಗ ದಾಖಲಾತಿ ಏನಿರುತ್ತೆ
ಸರ್
ಅಲ್ಲ ಬಿಡ್ರಿ, ಇನ್ನೊಂದು ದಿನ ಆಗ್ಲತ್ತಾಗ ಯಾಕೆ ತಲೆ
ಅದ್ರ ಪ್ರಕಾರ ಹೋಗ್ಬೇಕು.
ಇನ್ನೊಂದಿನ ಆಗ್ಲಿ, ನೀನು ಇವತ್ತೇನ ಹೋಗ್ತದ?
ಅಲ್ಲ, ನೀವು ಯಾಕೆ ತಲೆ ಕೆಡ್ಸ್ಕೊಂತೀರ?
ನಾವು ತಲೆ ಕೆಡಿಸ್ಕೊಂಡು ನಾವ್ಯಾಕೆ ತಲೆ ಕೆಡಿಸ್ಕೊಂಡು
ಇವತ್ತೇ ನಾಳೆ ತಗೊಂಬಂದೈತಿ.
ಅಲ್ಲ ಸರ್, ಉದಾಹರಣೆ ಅಲ್ಲ ಸರ್, ಅವ್ರು ನಮ್ಮ ಪಾರ್ಟಿನ ಒಪ್ಕೊಂತಾರೆ ಸರ್.
ನಾವ್ಯಾಕೆ ಮಾ ಸರ್ವೆ ಮಾಡಿಸ್ಬೇಕಂತ ಆದೇಶದ ಬಂದಿರೋದು ನಾವು, ಆಯ್ತಾ?
ಇವ್ರು ಅವ್ರು ಏನಂತಾರೆ, ಇನ್ನೊಂದು.
ಸರ್ವೆ ಮಾಡಿಸ್ಬೇಕು ಅಂತ ಆದೇಶ.